ನೋಡಿ, ಇದೊಂದು ವಿಶೇಷವಾದಂತಹ ಮಾಹಿತಿ, ಯಾಕೆಂದರೆ ಇದು ಬಹಳ ಅತ್ಯವಶ್ಯಕ. ದಯವಿಟ್ಟು ದಯವಿಟ್ಟು ಕೈ ಮುಗಿದು ವಿನಂತಿ ಮಾಡ್ಕೊಳ್ತೀನಿ, ಪ್ರತಿಯೊಬ್ಬ ನಾಗರಿಕರು ಈ ವಿಡಿಯೋನ ನೋಡಿ ಕೊನೆ ತನಕ ನೋಡಿ, ವಿಶೇಷವಾಗಿ ಕೊನೆ ತನಕ ನೋಡಿ, ಹಾಗೆ ಒಂದು ಶೇರ್ ಮಾಡ್ರಪ್ಪ. ಯಾಕಂದರೆ ಇದು ರೈತ ಬಾಂಧವರಿಗಾಗಿ ಈ ವಿಡಿಯೋನ ಸಮರ್ಪಣೆ ಮಾಡ್ತಾ ಇದ್ದೀನಿ. ಇವತ್ತು ರೈತನ ಪರಿಸ್ಥಿತಿ ಏನಾಗಿದೆ, ಸೊ ಮುಂದೆ ಈ ತರಹದ ಒಂದು ಪರಿಸ್ಥಿತಿಗಳು ಬರಬಾರ್ದು, ಆ ಒಂದು ನಿಟ್ಟಿನಲ್ಲಿ ಈ ವಿಡಿಯೋನ ಪ್ರಸಾರ ಮಾಡ್ತಿದ್ದೀನಿ. ಸೊ ಬಂಧುಗಳೇ, ಈಗಾಗಲೇ ನಿಮಗೆ ನಮಗೆ ಗೊತ್ತಿರೋ ಹಾಗೆ ಸೊ ಟೊಮೊಟೊ ಬೆಳೆ ತುಂಬ ತುಂಬ ತೀವ್ರವಾಗಿ ಕುಗ್ಗೋಗಿದೆ. ಸೊ ಇವತ್ತು ರೈತ ಬೆಳೆದಂತಹ ಈ ಒಂದು ಟೊಮೊಟೊ ಏನಿದೆ, ಸೊ ಇದಕ್ಕೆ ಯಾವುದೇ ತರಹದ ಬೆಲೆ ಇಲ್ಲ, ತುಂಬ ಕಡಿಮೆ ಆಗಿದೆ. ಆ ಒಂದು ನಿಟ್ಟಿನಲ್ಲಿ ಗಮನಿಸೋದಾದ್ರೆ ಇಲ್ಲಿ ಸುಮಾರು 8 ಎಕರೆ ನೋಡಿ, 8 ಎಕರೆ ನೋಡಿ ಅಲ್ಲಿಂದ ಬರ್ತದೆ, 8 ಎಕರೆಷ್ಟು ಟೊಮೊಟೊ ಬೆಳೆಯನ್ನ ಬೆಳೆದು ಸೊ ರೈತ ಬಾಂಧವರು ಕಣ್ಣೀರಾಗ್ತಾ ಇದ್ದಾರೆ. ಬಹಳ ನೊಂದ್ಕೊಂಡು ಅವ್ರೊಂಥರ ಏನು ಎಲ್ಲ ಮುಗಿದೋಯ್ತು, ಇನ್ನೇನು ಇಲ್ಲ ಜೀವನದಲ್ಲಿ ಅನ್ನೋ ಥರ ಕುಗ್ಗೋಗ್ಬಿಟ್ಟಿದ್ದಾರೆ. ಸೊ ಅದನ್ನೆಲ್ಲ ಗಮನಿಸಿದಾಗ ನೋಡಿ, ಇವತ್ತು ನಾವು ಯಾವ ಲೆಕ್ಕಾಚಾರದಲ್ಲಿ ಹೋಗ್ತಾ ಇದ್ದೀವಿ, ಒಂದು ಸಿಸ್ಟಮ್ ಅಂತಕ್ಕಂಥದ್ದು ಏನಿದೆ ಅದನ್ನೆಲ್ಲ ನಾವು ಆಲೋಚನೆ ಮಾಡ್ಬೇಕಾಯ್ತದೆ. ಯಾಕೆಂದ್ರೆ ಇವತ್ತು ಏನೇನೋ ಹೊಸ ಹೊಸ ಕಾನೂನುಗಳು ತರ್ತಾರೆ, ಹೊಸ ಹೊಸದಾಗಿ ಏನೇನೋ ಮಾಡ್ತಾರೆ, ಅದನ್ನೆಲ್ಲ ಮಾಡಿ ಕೊನೆಗೆ ರೈತ ಬೆಳೆದಂತಹ ಬೆಳೆಗೆ ಯಾವುದೇ ತರಹದ ಸಿಸ್ಟಮು ಮಾಡಲ್ಲ, ಯಾವುದೇ ತರಹದ ಪ್ರಯತ್ನನೂ ಮಾಡಲ್ಲ. ಸೊ ಏಕಾಏಕಿ ಟೊಮೊಟೊ ಬೆಲೆ ಕುಗ್ಗೋಗುತ್ತೆ, ಸೊ ಇನ್ನಿತರ ತರಕಾರಿ ಬೆಲೆ ಕುಗ್ಗೋಗುತ್ತೆ. ರೈತರ ಒಂದು ಸಂಕಷ್ಟ ಗೋಳು ಕೇಳೋರು ಇರಲ್ಲ, ಹೇಳೋರು ಇರಲ್ಲ. ಈ ತರ ಒಂದು ದಿಕ್ಕೆಟ್ಟಂತಹ ಪರಿಸ್ಥಿತಿ ನಮ್ಮ ಏನು ಈ ಒಂದು ಕೆಂಪನಹಟ್ಟಿ ಮತ್ತು ದೊಡ್ಡಲತ್ರ ಗ್ರಾಮ ಇದೊಂದು ಹೊರತುಪಡಿಸಿ, ಇದೊಂದೇ ಅಂತಲ್ಲ, ಸುತ್ತಮುತ್ತ ನಮ್ಮ ಹನೂರು ಕ್ಷೇತ್ರ ಎಲ್ಲೆಲ್ಲಿದೆ ಸುತ್ತಮುತ್ತ ಎಲ್ಲ ಕಡೆ ಇದೇ ಪರಿಸ್ಥಿತಿಯನ್ನ ರೈತ ಬಾಂಧವರು ಅನುಭವಿಸ್ತಾ ಇದ್ದಾರೆ. ಈ ಸಂಬಂಧಿತ ನಮ್ಮ ರೈತ ಬಾಂಧವರಾದಂತಹ ನಮ್ಮ ಚಿನ್ಸೋಮಣ್ಣವರವರೇ, ಸೊ ಅವರು ಒಂದೆರಡು ಅನಿಸಿಕೆಯನ್ನ ವ್ಯಕ್ತಪಡಿಸ್ತಾರೆ. ಅವ್ರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಹೇಳಿ ಚಿನ್ಸೋಮಣ್ಣ.
ಸರ್, ನಾವು ಸಾಮಾನ್ಯವಾಗಿ ರೈತರೇ.
ಹೌದು
ಅದು ರೈತರು ಪಡ್ತಾ ಇರೋ ಕಷ್ಟ ರೈತರಿಗೆ ಮಾತ್ರ ಗೊತ್ತು, ಸರ್ಕಾರಕ್ಕೂ ಗೊತ್ತಿಲ್ಲ, ಜನಗಳಿಗೂ ಗೊತ್ತಿಲ್ಲ.
ಹೌದು ಹೌದು ಹೌದು, ಖಂಡಿತ,
ಏ ರೈತ ಬೆಳೀತಾನೆ ಕಣ, ಬೇಜನ್ ಬೆಳೀತಾನೆ, ಅವ್ನು ತಿಂತಾನೆ ಕೂತ್ಕೊಂಡು ಅನ್ಬೋದು.
ಹೌದು
ಇವತ್ತು ನಾವು ಪಡ್ತಾ ಇರೋ ಕಷ್ಟ ದೇವ್ರಿಗೊಬ್ಬರಿಗೆ ಮಾತ್ರ ಗೊತ್ತೇ ಹೊರ್ತು ಸರ್ಕಾರಕ್ಕೆ ಇನ್ನೂ ಗೊತ್ತಿಲ್ಲ.
ಹೌದು, ಖಂಡಿತ ಖಂಡಿತ,
ಸರ್ಕಾರಕ್ಕೆ ಇದುವರೆಗೂ ಗೊತ್ತಿಲ್ಲ, ಮುಂದಕ್ಕೂ ಗೊತ್ತಾಗೋದಿಲ್ಲ ಅವ್ರಿಗೆ. ಯಾಕಂದ್ರೆ ಆ ಥರ ಕಣ್ಣು ಮುಚ್ಕೊಂಡು ಕೂತಿದ್ದೆ ಇವತ್ತು ಸರ್ಕಾರ, ಅಲ್ವಾ?
ಹೌದು ಹೌದು, ಹ್ಮ್ ಹ್ಮ್ ಹ್ಮ್
ನೋಡಿ, ಈ ಪಾಟಿ ನಾವು ಲಾಗೋಡ್ ಹಾಕ್ಬಿಟ್ಟು ಒಂದೊಂದು ಗಿಡ 2 ರೂಪಾಯಿ ಕೊಟ್ಬಿಟ್ಟು ನಾವು ಸಾಲ ಮಾಡಿ ತಕ್ಕ ಬಂದು ಈ ಥರ ಸಾವಿರಾರು ಗಿಡ, ಲಕ್ಷಾಂತರ ಗಿಡ ನೆಟ್ಬಿಟ್ಟು ಇದಕ್ಕೆಲ್ಲ ನೀರಿಲ್ಲದೆ 2-3 ಲಕ್ಷ ರೂಪಾಯಿ ಖರ್ಚು ಮಾಡಿ ಬೋರ್ವೆಲ್ ಹಾಕ್ಸಿ ಮಧ್ಯೆ ಒಂದು ಎರಡು ನೀರು ಹೊಡೆದು ಬೋರ್ವೆಲ್ ನೀರು ಹೊಂಟೋಯ್ತು.
ಹಾ ಹಾ, ಹೌದು ಹ್ಮ್ ಹ್ಮ್ ಹ್ಮ್
ಎಲ್ಲ ಕುಯ್ಲಿಗೆ ಬತ್ತು ಹಣ್ಣು.
ಹೌದು ಹೌದು.
1 ರೂಪಾಯಿಗೆ ಈ ಸಾವಿರ ಇಲ್ಲ, 300 ರೂಪಾಯಿ ಕೂಲಿ ಒಂದು ಎಣ್ಣಾಳಿಗೆ ಆಯ್ತಾ.
ಹಾ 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 ಹಾ
ಒಂದು ಕ್ರೇಟ್ ಇವತ್ತು 70 ರೂಪಾಯಿಗೆ ಹೋಯ್ತಾ ಇದೆ.
ಹೌದು
ಅವರು 100 ರೂಪಾಯಿ ಬಾಡಿಗೆ ಕೊಡಬೇಕು, ಕುಯ್ಯೋರು 100 ರೂಪಾಯಿ ಕೊಡಬೇಕು.
ಹೌದು.
ಎಲ್ಲಿಂದ ಸಾರ್ ಕೊಡೋಕ್ಕಾಗುತ್ತೆ? ಇದೆಲ್ಲ ಸರ್ಕಾರ ಕಣ್ಣಿಲ್ವಾ? ನೋಡಬಾರ್ದಾ? ರೈತ ಏನು ಕಷ್ಟಪಡ್ತಾ ಇದ್ದಾನೆ ಇಲ್ಲಿ?
ಸರಿ ಚಿನ್ಸೋಮಣ್ಣ, ಈಗ ನಮ್ಮದು ಒಂದು ಕ್ವಶನು, ನೀವು ಮೊದ್ಲಿಂದನೂ ಏನು ರೈತರ ಕೆಲಸ ಏನಿದೆ ಇದೇ ಬೆಳೆಯನ್ನ ಬೆಳ್ಕೊಂಡು ಬಂದಿರೋರು, ನಿಮ್ಗೆ ಗೊತ್ತಿರ್ತದೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಯಾಕೆ ಈ ಥರ ಆಗ್ಬಿಡ್ತದಲ್ಲ ದಿಢೀರ್ನೆ? ಯಾಕೆ ಈ ಥರ ಟೊಮೊಟೊ ಬೆಳೆಗೆ ಇಳ್ಗೋಗೋದು? ಯಾಕಂದ್ರೆ ಎಲ್ಲ ಒಟ್ಟಿಗೆ ಟೊಮೊಟೊನೇ ಬೆಳೆದಿರ್ತಾರ, ಇಲ್ಲಾಂದ್ರೆ ಏನು ಇದಕ್ಕಿದಲ್ಲೇ ಸರ್ಕಾರದ ಮಟ್ಟದಲ್ಲೇ ಏನು ಇಳಿಸ್ಬಿಡ್ತಾರ? ಏನಿದು ವ್ಯಾಪಾರ ವಹಿವಾಟಲ್ಲಿ ಇದು ವ್ಯತ್ಯಾಸ ಆಯ್ತಿದ್ಯಾ, ಇಲ್ಲ ರೈತ ಬೆಳೆದ ಬೆಳೆಯಿಂದ ವ್ಯತ್ಯಾಸ ಆಯ್ತಿದ್ಯಾ? ಇದ್ರ ಬಗ್ಗೆ ಒಂಚೂರು ಕ್ಲಾರಿಟಿ ಕೊಡಿ.
ಸರ್ ಒಂದು ವಿಷಯ ಹೇಳ್ತೀನಿ.
ಹಾ
ಇವತ್ತು ಒಂದು ಸೇವ್ ಮಾಡ್ಕೊಳ್ಳೋ ಬ್ಲೇಡ್ಗೆ ಇಷ್ಟೊಂದು ನಿಗದಿ ಮಾಡಿದ್ದಾರೆ,
ಹಾ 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 ಹೌದು,
ಒಂದು ಬೆಂಕಿ ಪೊಟ್ಟಣಕ್ಕೆ ಇಷ್ಟು ಅಂತ ಒಂದು ನಿಗದಿ ಮಾಡಿದ್ದಾರೆ.
ನಿಗದಿ ಮಾಡವ್ರೆ.
ರೈತ ಬೆಳೆಯ ತರಕಾರಿನ ಒಂದು ರೇಸನ್ನ ಒಂದು ದಿನಸಿನ ಅವನಿಗೆ ಏನಾದರೂ ಒಂದು ಸ್ವಲ್ಪ ಒಂದು ಕೂದಲಷ್ಟು ಮರ್ಯಾದೆ ಇದೆಯಾ ಅವನ ಬೆಳೆಯ ಬೆಳೆಗೆ?
ಎಂತ ಮಾತು ಹೇಳಿದ್ರಿ. ಹ್ಮ್ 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 ಖಂಡಿತ.
ಯೋಚನೆ ಮಾಡಬೇಕು, ಸರ್ಕಾರ ಯೋಚನೆ ಮಾಡಬೇಕು. ಆ ರೈತ ಬೆಳೆಯಲ್ವಾ, ಕಷ್ಟ ಬೆಳೆದಿಲ್ಲ, ಬೆವು ಸುರಿಸು ಆ ಮಣ್ಣೆತ್ತಿ ತಲೆ ಮೇಲೆ ಇಳ್ಕೊಂಡು ಆ ಮಕ್ಕಳನ್ನೆಲ್ಲ ಮಣ್ಣಲ್ಲಿ ಬೀಳಿಸ್ಕೊಂಡು ಇವತ್ತಿನ ದಿವಸ ಅವ್ರು ಪಡ್ತಾ ಇರೋ ಕಷ್ಟಕ್ಕೆ ಸರ್ಕಾರ ಏನು ಕಣ್ಣಿಲ್ವಾ ಅವ್ರಿಗೆ?
ಹೌದು ಹೌದು, ಖಂಡಿತ ಖಂಡಿತ
ನೋಡ್ಬಾರ್ದಾ?
ಖಂಡಿತ. ಹಾ,
ಅವ್ರ ಬೆಳೆಗೆ ಏನಾದರೂ ಸ್ವಲ್ಪ ನಿಗದಿ ಕೊಟ್ಟಿದ್ದಾರ? ಎಲ್ಲ ಕೊಟ್ಟಿದ್ದಾರೆ, ಎಲ್ಲ
ಇದು ಈ ಬೆಳೆ ನಾಶ ಆಗ್ತಕ್ಕಂಥದ್ದು ಯಾವುದೇ ತರಹದ ಇದಕ್ಕೆ ಒಂದು ದರ ನಿಗದಿ ಇಲ್ಲ, ನಿಗದಿ ಇಲ್ಲ.
ಇಲ್ಲ, ನಿಗದಿ ಇಲ್ಲ.
ಅಡ್ಡದಿಡ್ಡಿ ನಿಮ್ ಇಷ್ಟ, ಹೆಂಗಾರು ಇರೋಗ್ರ
ನಿಮ್
ಸರ್, ಔಷಧಿಗೆ ಅವ್ರು ಹೇಳಿದ ರೇಟೆ, ಅವ್ರು ಹೇಳಿದ ರೇಟೆ,
ನೀವು ಅಂತ. ಔಷಧಿಗೆ ಮಾತ್ರ ಅವ್ರು ಹೇಳಿದ ರೇಟು ಅದ.
ಔಷಧಿ
ಹಾ
ಗೊಬ್ಬರಕ್ಕೂ ಅವ್ರು ಹೇಳಿದ ರೇಟೆ,
ನಾವು ಬೆಳೆದು ಕೊಟ್ಟಿರೋದು
ಹಾ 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 ಅವ್ರು ಹೇಳಿದ ರೇಟು.
ಬಿತ್ತನೆ ಬೀಜಕ್ಕೂ ಅವ್ರು ಹೇಳಿದ ರೇಟೆ, ಆ ಸಸಿಗೂ ಅವ್ರು ಹೇಳಿದ ರೇಟೆ. ಇಲ್ಲಿ ನಾವು ಬೆಳೆದ ಪದಾರ್ಥಕ್ಕೆ ಮಾತ್ರ ಅವ್ರು
ಹಾ,
ಏನಿಲ್ಲ,
ಕೇಳಿದ ರೇಟು,
ಅವ್ರು ಕೇಳಿದ ರೇಟು.
ಮರ್ಯಾದೆನೇ ಇಲ್ಲ, ಸ್ವಲ್ಪ ಆದ್ರೂ
ಅವ್ರು ಕೇಳ್ದಂಗೆ ಕೊಟ್ಟು ಬರ್ಬೇಕು.
ಹಾ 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 ನೋಡ್ರಿ ನಮ್ಮ ವ್ಯವಸ್ಥೆಗಳು ನೋಡ್ರಿ.
ಮರ್ಯಾದೆ ಇಲ್ಲ ನಮ್ಗೆ. ರೈತ ಅನ್ನೋದಕ್ಕೆ ಮರ್ಯಾದೆ ಇಲ್ಲ.
ಹೌದು ಹೌದು,
ಬೇಕಾದ್ರೆ ಎಲ್ಲಿಂದ ಎಲ್ಲಿಗೆ ನಾವು ರೈತರಿಂದ 6-8 ವರ್ಷದಿಂದ ಹೋರಾಡ್ತಾ ಇದ್ದೀವಿ.
ಖಂಡಿತ.
ಎಲ್ಲ ಕರಿ ಕಣ್ಣಿಗೆ ಮಂಡೇರಿಸ್ತಾರೆ ಹೊರತು ಯಾವುದು ನಡೆಸ್ತಾ ಇಲ್ಲ.
ಹಾ ಹಾ ರೈತ ಬೆಳೆದ ಬೆಳೆಗೆ ಒಂದು ನಿಗದಿತವಾದ ದರ ಇಲ್ಲ, ಅದಕ್ಕೆ ಈ ಬೆಳೆ ನಾಶ.
ಇಲ್ಲ.
ಇದಕ್ಕೆಲ್ಲ ಮೂಲ ಕಾರಣ ನಮ್ಮ ವ್ಯವಸ್ಥೆಗಳು, ದುರ್ವ್ಯವಸ್ಥೆಗಳು.
ವ್ಯವಸ್ಥೆಗಳು ಸರ್ಕಾರ ಸರಿ ಇಲ್ಲ.
ಸೊ ದಯವಿಟ್ಟು ಇದನ್ನ ಗಮನಿಸಿ, ಇದನ್ನ ಗಮನಿಸಿ. ಏನು ಈ ಒಂದು ಕೃಷಿ ಇಲಾಖೆ ಇರ್ಬೋದು, ಸೊ ಇದ್ರ ಸಂಬಂಧಿತ ದಯವಿಟ್ಟು ಕಂದಾಯ ಇಲಾಖೆ ಇರ್ಬೋದು. ನೋಡ್ರಿ, ಒಂದು ಆಲೋಚನೆ ಮಾಡ್ತಕ್ಕಂಥ ಒಂದು ಕನಿಷ್ಠ ಕನಿಷ್ಠ ಆಲೋಚನೆ ಮಾಡ್ಬೇಕು. ಯಾಕಂದ್ರೆ ಏನಾಗುತ್ತೆ ಅಂದ್ರೆ, ಇಷ್ಟೆಲ್ಲ ಲಕ್ಷಾಂತರ ರೂಪಾಯಿ ಟೊಮೊಟೊ ಬೆಳೆನ ರೈತ ಇರ್ತಾರ, ಸರ್ವನಾಶ ನೋಡಿ, ಏನು ಉಪಯೋಗ ಇಲ್ಲ. ಒಂದು ಪ್ರಾಣಿಗಾಗ್ನಿಲ್ಲ, ಒಂದು ಪಕ್ಷಿಗಾಗ್ನಿಲ್ಲ, ಯಾವುದಕ್ಕೂ ಉಪಯೋಗ ಇಲ್ಲ. ಎಲ್ಲ ಮಣ್ಣಲ್ಲಿ ಮಣ್ಣಾಗೋಯ್ತದೆ. ಸೊ ಈಗ ನೋಡಿ, ಈಗ 4 ಜನ ಕೂಲಿ ಆಳುಗಳನ್ನು ಕರೆಸ್ಬಿಟ್ಟು ಇವರು ರೈತರು ಏನು ಮಾಡ್ತಿದ್ದಾರೆ, ಸರ್ ಇದನ್ನ ಸ್ವಚ್ಛನಾರು ಮಾಡಮ್ಬಿಟ್ಟು ಎಲ್ಲ ಕಿತ್ತಿ ಎಲ್ಲ ನೋಡಿ, ಎಲ್ಲ ಬಿಸಾಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಂಬತ್ತವ್ರೆ. ಎಲ್ಲ ಅಳದೋಯ್ತು ನೋಡಿ, ಎಲ್ಲ ಕೊಳತು ಅಲ್ಲೇ ಮಣ್ಣಲ್ಲಿ ಮಣ್ಣಾಗೋಯ್ತು.
ಎಲ್ಲ ಹೋಯ್ತು.
ನೋಡ್ಕೊಳ್ಳಿ, ಇಲ್ಲಿ ನೋಡ್ಕೊಳ್ಳಿ. ದಯವಿಟ್ಟು ಇದನ್ನ ಯಾವ್ದೋ ಕಾಟಾಚಾರಕ್ಕೆ ವಿಡಿಯೋ ಪ್ರಸಾರ ಮಾಡ್ತಿಲ್ಲ. ದಯಮಾಡಿ ನಮ್ಮ ಮಾನ್ಯ ಸರ್ಕಾರಗಳು,
ಸತ್ಯವಾದ ಮೀಡಿಯಾ ಇದು.
ಕೂಡಲೇ ಕೂಡಲೇ ನೋಡಿದು, ನಾವು ಏನಕ್ಕೆ ಮಾಹಿತಿ ನೀಡ್ತೀವಿ, ಏನೋ ಒಂದು ಕಂಟೆಂಟ್ ಕ್ರಿಯೇಟ್ ಮಾಡಬೇಕು, ಏನೋ ಒಂದು ಮೆಚ್ಚುಗೆ ತಗೋಬೇಕು, ಈ ಥರ ನಿಟ್ಟಿನಲ್ಲಿ ಮಾಡ್ತಾ ಇಲ್ಲ. ಕೂಡಲೇ ರೈತ ಬಾಂಧವರಿಗೆ ಸಹಕಾರಿಯಾಗ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಸರ್ಕಾರಗಳು ಆಲೋಚನೆ ಮಾಡಬೇಕು. ಅವ್ರು ಹೇಳಿದ್ರು ನೋಡಿ ಸರ್, ನಾವು ಔಷಧಿ ತಗೋಬೇಕಾದ್ರೆ ಒಂದು ನಿಗದಿತವಾದ ಬೆಲೆ ಇದೆ, ನಾವು ಏನೇ ಒಂದು ಬಿತ್ತನೆ ಬೀಜ ತಗೋಬೇಕಾದ್ರೆ ಅದಕ್ಕೂ ನಿಗದಿತವಾದ ಬೆಲೆ ಇದೆ, ಎಲ್ಲದಕ್ಕೂ ಒಂದು ನಿಗದಿಪಡಿಸಿದ್ದಾರೆ. ರೈತ ಬೆಳೆದ ಬೆಳೆಗೆ ಏನು ನಿಗದಿ ಮಾಡಿಲ್ಲ ಸರ್, ಯಾವುದೂ ಇಲ್ಲ.
ಯಾವುದೂ ಇಲ್ಲ.
ಇವತ್ತು ನಾವು ಯಾವ ಥರ ಬದುಕಬೇಕು, ರೈತರಿಗೆ ಅಂತ ಯಾಕೆ ಈ ಥರ ಟಾರ್ಗೆಟ್ ಮಾಡ್ತಾರೆ? ಸೊ ಇದಕ್ಕೆ ಒಂದು ಸೂಕ್ತವಾದ ಸಿಸ್ಟಮ್ ಏನಿದೆ ಎಲ್ಲ ಇವತ್ತು 108 ಸಿಸ್ಟಮ್ಗಳಿವೆ, 108 ಕಾನೂನುಗಳು ತರ್ತಾ ಇದ್ದಾರೆ, ಹೊಸ ಹೊಸ ಕಾನೂನುಗಳು. ಆ ಒಂದು ನಿಟ್ಟಿನಲ್ಲಿ ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಂತಹ ಇಲಾಖೆಗಳು ಒಂದು ಕಿಂಚಿತ್ತು ಆಲೋಚನೆ ಮಾಡಿ, ತಡೆಯಪ್ಪ ಇವತ್ತು ರೈತ ಕಷ್ಟಪಟ್ಟು ಬೆಳೆದು ಶ್ರಮಪಟ್ಟು ಬೆಳೆದು ಈ ರೀತಿ ಬೆಳೆ ಸರ್ವನಾಶವಾಗ್ತಾ ಇದೆ, ಯಾರಿಗೂ ಉಪಯೋಗ ಇಲ್ಲ, ಯಾರಿಗೂ ಉಪಯೋಗ ಇಲ್ಲ. ನೋಡಿ, ಸರಿ ಸುಮಾರು 8 ಎಕರೆ ಬೆಳೆದಿದ್ದಾರೆ ಕಣ್ರಿ. 8 ಎಕರೆ ಸಂಪೂರ್ಣವಾಗಿ ಸರ್ವನಾಶ ಆಗೋಯ್ತು. 8 ಎಕರೆ ಬೆಳೆ ಸಂಪೂರ್ಣ ಸರ್ವನಾಶ. ಪಾಪ ಅವರು ದುಃಖದಲ್ಲಿ ಅಳೋ ಅಂತ ಹೇಳೋದು ಅಂಥ ಸ್ಥಿತಿ. ನಮ್ಮ ಅನೂರು ಕ್ಷೇತ್ರ ಸುತ್ತಮುತ್ತ ಚಾಮರಾಜನಗರ ಜಿಲ್ಲೆ ಎಲ್ಲ ಕಡೆನೂ ರೈತರು ಇದೇ ಸಂಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಬೇಕು, ಅರ್ಥ ಮಾಡ್ಕೊಳ್ಳಿ. ನಾವು ಇದನ್ನ ಕೇಳ್ತಾ ಇದ್ದೀವಿ, ಬೇಡ್ಕೊಳ್ತಾ ಇದ್ದೀವಿ, ರೈತರ ಪರ ಧ್ವನಿ ಎತ್ತಾ ಇದ್ದೀವಿ. ದಯವಿಟ್ಟು ಇದನ್ನ ಖಂಡಿತವಾಗ್ಲೂ ರೈತರಿಗೆ ಬೆಳೆ ನಾಶ ಅನ್ಬಿಟ್ಟು ಏನೋ ಒಂದು ಹಾಕ್ಬಿಡೋದು, ಏನೋ ಒಂದು ಕೊಟ್ಬಿಡೋದಲ್ಲ, ಅದಲ್ಲ, ಅದು ವ್ಯವಸ್ಥೆ ಅಲ್ಲ. ರೈತ ಬೆಳೆದ ಬೆಳೆಗೆ ಒಂದು ಸೂಕ್ತ ಬೆಲೆ, ಸರಿ ಅಲ್ವಾ ನಾನು ಹೇಳ್ತಿರೋದು?
ರೈಟ್.
ಆ ಒಂದು ಬೆಳೆ ಏನಿದೆ ಅದಕ್ಕೆ ಒಂದು ಸೂಕ್ತ ಬೆಲೆನ ನಿಗದಿಪಡಿಸ್ಬಿಟ್ರೆ ಅವನಿಗೆ ಸಮಸ್ಯೆ ಇಲ್ಲ, ರೈತನಿಗೆ ಸಮಸ್ಯೆ ಬರಲ್ಲ. ದಯವಿಟ್ಟು ಅವ್ರನ್ನ ಏನು ಇವತ್ತು ವ್ಯವಸ್ಥೆ ಹೆಂಗಿದೆ ಅಂದ್ರೆ ಹದಗೆಟ್ಟೋಗಿದೆ, ಎಲ್ಲ ಹದಗೆಟ್ಟೋಗಿದೆ. ಹೊಸ ಹೊಸ ಕಾನೂನುಗಳು ತರ್ತಾ ಇದ್ದಾರೆ. ಅದರಲ್ಲಿ ರೈತ ಬೆಳೆದ ಬೆಳೆಗೆ ಒಂದು ಹೊಸ ಕಾನೂನು ತಾನೇ ಆ ರೈತನಿಗೆ ಒಂದು ಗೈಡ್ ಲೈನ್ ಮಾಡಿ. ಯಾವ ಥರ ಗೈಡ್ ಲೈನು? ಸೊ ಈ ಬೆಳೆ ಇಷ್ಟೇ ಸಮಯಕ್ಕೆ ಇದೇ ಥರ ಪೂರಕವಾಗಿ ಬೆಳಿಬೇಕು, ಇದಕ್ಕಿಷ್ಟೇ ನಿನಗೆ ಬೆಲೆ ಸಿಗುತ್ತೆ, ಇದಕ್ಕಿಷ್ಟೇ ಇದೇ ಥರ ಪ್ರಮಾಣದಲ್ಲಿ ಇರ್ತದೆ ಅಂದ್ಬಿಟ್ಟು ಒಂದು ನಿಗದಿಪಡಿಸಿ, ಆ ಬೆಳೆಗೆ ಇಷ್ಟೇ ಅಮೌಂಟಪ್ಪ, ಜಾಸ್ತಿನೋ ಕಮ್ಮಿನೋ ಇಷ್ಟೇ, ಸರಿ ಅಲ್ವಣ್ಣ? ಇಷ್ಟೇ ನಿಮಗೆ ಬರೋದು, ನೀವು ಬೆಳೆದ್ರೆ ಬೆಳೆ, ಇಲ್ಲಾಂದ್ರೆ ಇಲ್ಲ. ಈ ಥರ ಒಂದು ಅರಿವು ಮೂಡಿಸ್ತಕ್ಕಂಥ ಕಾರ್ಯ ಆಗ್ಬೇಕಂತ ಈ ವಿಡಿಯೋನ ಎಲ್ಲ ರೈತ ಬಾಂಧವರಿಗೆ ಮತ್ತು ಸಂಬಂಧಪಟ್ಟಂತಹ ಇಲಾಖೆ, ಮಾನ್ಯ ನಮ್ಮ ಕರ್ನಾಟಕ ಸರ್ಕಾರ ಮತ್ತು ನಮ್ಮ ಭಾರತ ಸರ್ಕಾರಕ್ಕೆ ಈ ವಿಡಿಯೋನ ಸಮರ್ಪಣೆ ಮಾಡ್ತಾ ಇದ್ದೀನಿ.